ನಮಸ್ತೆ ವೀಕ್ಷಕರೇ, PeepalTVಯ ವಿಶೇಷ ಕಾರ್ಯಕ್ರಮ ನವರಾತ್ರಿಯ ನವದುರ್ಗೆಯರು ಕಾರ್ಯಕ್ರಮದ ಐದನೇ ಸಂಚಿಕೆಗೆ ಪ್ರೀತಿಯ ಸ್ವಾಗತ. ನಾನು Shahina Sulya. ಸ್ನೇಹಿತರೆ, ನವರಾತ್ರಿ ಅಂದ್ರೆ ಶಕ್ತಿಯ ಆರಾಧನೆ. ದೇವಿಯ ನಾನಾ ರೂಪಗಳನ್ನು ನೆನೆದು ಅವಳ ಶೌರ್ಯ, ತ್ಯಾಗ, ಧೈರ್ಯಗಳನ್ನ ಸ್ಮರಿಸುವ ಕಾಲ. ಅಂತಹ ನವರಾತ್ರಿಯಲ್ಲಿ ಕರ್ನಾಟಕದ ಇತಿಹಾಸದಲ್ಲೇ ಶಕ್ತಿದಾಯಿನಿಯಂತೆ ಬದುಕಿದ ವೀರ ಮಹಿಳೆಯರ ಕತೆಗಳನ್ನ ನಿಮ್ಗೆ ತಲುಪಿಸುತ್ತಿದ್ದೇವೆ. ನೀವಿನ್ನೂ ನಮ್ಮ Peepal T V YouTube channel subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ತಾ ನಮ್ಗೆ ಬೆಂಬಲವನ್ನ ನೀಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅಂದ ಹಾಗೆ ಇಂದಿನ ಈ ಸಂಚಿಕೆಯಲ್ಲಿ ನಿಮ್ಗೆ ಹೇಳಲಿಕ್ಕೆ ಹೊರಟಿರುವುದು ಹದಿನೆಂಟನೇ ಶತಮಾನದ ಚಿತ್ರದುರ್ಗದ ಕೋಟೆಯ ಕಾವಲುಗಾರನ ಹೆಂಡತಿಯಾಗಿದ್ದರೂ ಅಂಜದೆ ಅಳುಕದೆ ಹೈದರಾಲಿಯ ನೂರಾರು ಸೈನಿಕರನ್ನ ತನ್ನ ಮನೆಯ ಒನಕೆಯಿಂದಲೇ ಹತ್ಯೆ ಮಾಡಿದ ಕನ್ನಡತಿ ಒನಕೆ ಓಬವ್ವ ಅವರ ಶೌರ್ಯಗಾಥೆಯನ್ನ. ಕೋಟೆಯ ಶೌರ್ಯವತಿ ಒನಕೆ ಓಬವ್ವ. ವೀಕ್ಷಕರೇ, ಒಮ್ಮೆ ಕರ್ನಾಟಕದ ಚಿತ್ರದುರ್ಗದ ಇತಿಹಾಸವನ್ನ ಕಣ್ಣ ಮುಂದೆ ತರೋಣ. ಅದು ಸಾವಿರದ ಏಳ್ನೂರ ಅರವತ್ತರ ದಶಕದ ಚಿತ್ರದುರ್ಗ. ಮಹಾಪರಾಕ್ರಮಿ ರಾಜವೀರ ಮದಕರಿ ನಾಯಕರ ಆಳ್ವಿಕೆ. ಏಳು ಸುತ್ತಿನ ಬಲಿಷ್ಠ ಕೋಟೆ, ಗೋಡೆಯ ಮೇಲೆ ಕಾವಲುಗಾರರು, ಒಳಗೆ ಶಾಂತಿಯುತ ಜೀವನ ನಡೆಸುತ್ತಿದ್ದ ಪ್ರಜೆಗಳು. ಆ ಕೋಟೆಯ ಕಾವಲುಗಾರರಲ್ಲಿ ಒಬ್ಬಳಾದ ಕಹಳೆ ಮದ್ದ ಹನುಮಪ್ಪ ಅವರ ಪತ್ನಿ ಸಾಮಾನ್ಯ ಗೃಹಿಣಿ. ಆದ್ರೆ ಆಕೆಯ ಧೈರ್ಯ ಇತಿಹಾಸದ ಪುಟಗಳಲ್ಲಿ ಅಮರಳಾಯಿತು. ಅವಳೇ ನಮ್ಮ ಒನಕೆ ಓಬವ್ವ. ಹೈದರಾಲಿಯ ಕುತಂತ್ರ. ಆ ಕಾಲದಲ್ಲಿ ಮೈಸೂರು ನಾಡಿನ ಬಲಿಷ್ಠ ಸೇನಾನಿ ಹೈದರಾಲಿ ಚಿತ್ರದುರ್ಗವನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳಲು ಯತ್ನಿಸುತ್ತಿದ್ದನು. ಅವನ ಗುಪ್ತಚಾರಿಗಳು ಕೋಟೆಯ ಗೋಡೆಯಲ್ಲಿ ಒಂದು ಸಣ್ಣ ರಂಧ್ರ ಕಂಡು ಹಿಡಿದ್ರು. ಅದರ ಮೂಲಕವೇ ಕೋಟೆಯೊಳಗೆ ಪ್ರವೇಶಿಸಬಹುದು ಎಂದು ವರದಿ ನೀಡಿದ್ರು. ಹೈದರಾಲಿ ಕೂಡ ತನ್ನ ಸೈನಿಕರಿಗೆ ಆ ದಾರಿಯಿಂದ ಒಳನುಗ್ಗಲು ಆದೇಶಿಸಿದನು. ಆದ್ರೆ ಅವನಿಗೆ ಗೊತ್ತಿರಲಿಲ್ಲ ಆ ದಾರಿಯಲ್ಲಿ ಒಬ್ಬ ಪರಾಕ್ರಮಿ ಮಹಿಳೆ ನಿಲ್ಲುತ್ತಿದ್ದಾಳೆ ಎಂಬುದು. ಆ ದಿನ ಕಾವಲುಗಾರ ಮದ್ದ ಹನುಮಪ್ಪ ಊಟಕ್ಕಾಗಿ ಮನೆಗೆ ಹೋದ. ಅವನ ಪತ್ನಿ ಓಬವ್ವ ನೀರು ತರಲು ಕೆರೆಗೆ ಹೊರಟರು. ಆದ್ರೆ ಅಷ್ಟರಲ್ಲಿ ಆಕೆಗೆ ಗೋಡೆಯ ಹತ್ತಿರ ಅಸಹಜ ಶಬ್ದಗಳು ಕೇಳಿಸಿಕೊಂಡವು. ಮೊದಲಿಗೆ ಭಯಗೊಂಡು ಆಮೇಲೆ ತಕ್ಷಣವೇ ಮನಸ್ಸನ್ನ ಬಲಪಡಿಸಿಕೊಂಡಳು. ಈಗಲೇ ಏನಾದ್ರೂ ಮಾಡ್ಬೇಕು, ಇಲ್ಲದಿದ್ರೆ ಕೋಟೆ ನಾಶ ಆಗ್ತದೆ ಎಂಬ ಅರಿವಾಯಿತು. ಗಂಡ ಆಗ ತಾನೇ ಊಟಕ್ಕೆ ಕೂತಿದ್ದ. ಆತನಿಗೆ ಹೇಳುವುದು ಸೂಕ್ತವಲ್ಲ ಎಂದರಿತ ಓಬವ್ವ ತಾನೇ ರಣಚಂಡಿ ಅವತಾರ ತಾಳಿದ್ಲು. ಒಬ್ಬ ಸಾಮಾನ್ಯ ಗೃಹಿಣಿ, ಆಕೆಗೆ ಯುದ್ಧದ ವರಸೆ ಗೊತ್ತಿಲ್ಲ, ಶತ್ರುಗಳ ತಂತ್ರಗಾರಿಕೆ ಗೊತ್ತಿಲ್ಲ.
ಆಯುಧ ಬಳಕೆಯಂತೂ ಗೊತ್ತೇ ಇಲ್ಲ. ಆದರೆ ಕೈಯಲ್ಲೊಂದು ಆಯುಧವಿದ್ದರೆ ಎಂತಹ ಅಸಹಾಯಕನಿಗೂ ಕೊನೆಯ ಕ್ಷಣದಲ್ಲಿ ಬದುಕಿನ ಅನಿವಾರ್ಯತೆಗೆ ಹೋರಾಡುತ್ತಾನೆ. ಇದನ್ನರಿತ ಅವಳ ಕೈಗೆ ಸಿಕ್ಕಿದ್ದೇನು ಗೊತ್ತಾ? ಭತ್ತ ಕುಟ್ಟುವ ಒನಕೆ. ಅದನ್ನೇ ಶಸ್ತ್ರವನ್ನಾಗಿಸಿ ಹಿಡಿದುಕೊಂಡ್ಳು. ಒನಕೆಯ ಪ್ರಹಾರ. ಮೊದಲ ಸೈನಿಕನು ರಂಧ್ರದ ಮೂಲಕ ಒಳಬರುತ್ತಿದ್ದಂತೆಯೇ ಓಬವ್ವ ತನ್ನ ಒನಕೆಯಿಂದ ಅವನ ತಲೆಗೆ ಬಡಿತಾಳೆ. ಅವನು ತಕ್ಷಣ ಅಸುನೀಗಿದ. ಆಕೆಯು ಶಬ್ದ ಮಾಡದೆ ಅವನ ದೇಹವನ್ನ ಬಂಡೆಯ ಹಿಂದೆ ಎಳೆದು ಹಾಕಿದ್ಲು. ಇದನ್ನೇ ಪ್ರತಿಯೊಬ್ಬ ಶತ್ರು ಸೈನಿಕನಿಗೂ ಮಾಡ್ತಾ ಇದ್ಲು. ಒನಕೆಯ ಹೊಡೆತದಿಂದ ನೂರಾರು ಶತ್ರುಗಳು ನೆಲಕ್ಕುರುಳುತ್ತಿದ್ರು. ಅವಳು ರಣಚಂಡಿಯಾಗಿದ್ಲು. ಒಬ್ಬೊಬ್ಬರ ರುಂಡವನ್ನು ಚಂಡಾಡುತ್ತಿದ್ಲು. ರಕ್ತದ ಓಕುಳಿಯೇ ಹರಿಯಿತು. ಹೈದರಾಲಿಯ ಸೈನಿಕರನ್ನ ಧ್ವಂಸ ಮಾಡಿದ್ಲು. ಅವಳ ಕೈಗಳಲ್ಲಿ ಒನಕೆ ಕೇವಲ ಅಡುಗೆ ಸಾಮಾನು ಅಲ್ಲ, ಅದು ಕೋಟೆಯನ್ನ ಕಾಪಾಡಿದ ದೈವಿಕ ಅಸ್ತ್ರವಾಗಿತ್ತು. ಬೆಟ್ಟದ ಮೇಲೆ ಎಚ್ಚರಿಕೆ. ಇದನ್ನೆಲ್ಲ ಗಮನಿಸಿದ ಮದ್ದ ಹನುಮ ಕೋಟೆಯ ಕಾವಲುಗಾರ ಶೀಘ್ರವೇ ರಾಜವೀರ ಮದಕರಿ ನಾಯಕರಿಗೆ ಸುದ್ದಿ ತಲುಪಿಸಲು ಕೊಂಬನ್ನು ಊದಿದನು. ಹೈದರಾಲಿಯ ದಾಳಿ ವಿಫಲವಾಯಿತು. ಒಬ್ಬ ಸಾಮಾನ್ಯ ಮಹಿಳೆಯ ಶೌರ್ಯದಿಂದ ಕೋಟೆಯು ಉಳಿಯಿತು. ಆದರೆ ವಿಧಿ ತನ್ನ ಆಟವಾಡಿತು. ಒನಕೆ ಓಬವ್ವ ಶತ್ರುಗಳನ್ನ ಸತತವಾಗಿ ಕೊಲ್ಲುತ್ತಿದ್ದಾಗ ಬೆನ್ನಿನ ಹಿಂದೆಯಿಂದ ದಾಳಿ ನಡೆದಿತ್ತೆಂಬ ನಂಬಿಕೆ ಇದೆ. ಕೆಲವರು ಒನಕೆ ಓಬವ್ವ ಆಘಾತದಿಂದಲೇ ಪ್ರಾಣ ಬಿಟ್ಟಳು ಎನ್ನುತ್ತಾರೆ. ಯಾವುದೇ ಆಗಲಿ, ಆ ದಿನವೇ ಆಕೆ ಸಾವನ್ನಪ್ಪಿದ್ಲು. ಆದರೆ ಅವಳ ಹೆಸರು ಒನಕೆ ಓಬವ್ವ ಇತಿಹಾಸದಲ್ಲಿ ಅಜರಾಮರವಾಗಿ ಉಳಿಯಿತು. ಶೌರ್ಯದ ಗೌರವ. ವೀಕ್ಷಕರೇ, ಓಬವ್ವಳ ಸ್ಮರಣೆಗಾಗಿ ಚಿತ್ರದುರ್ಗದ ಕೋಟೆಯ ಆ ಕಿಂಡಿಯನ್ನ ಇಂದಿಗೂ ಒನಕೆ ಕಿಂಡಿ ಎಂದು ಕರೆಯಲಾಗುತ್ತದೆ. ಚಿತ್ರದುರ್ಗದ ಕ್ರೀಡಾಂಗಣಕ್ಕೂ ಒನಕೆ ಓಬವ್ವ ಕ್ರೀಡಾಂಗಣ ಎಂದು ಹೆಸರಿಟ್ಟಿದ್ದಾರೆ. ಪ್ರತಿ ವರ್ಷ ನವೆಂಬರ್ ಹನ್ನೊಂದರಂದು ಒನಕೆ ಓಬವ್ವ ಜಯಂತಿಯನ್ನ ಕರ್ನಾಟಕ ಸರ್ಕಾರ ಅಧಿಕೃತವಾಗಿ ಆಚರಿಸುತ್ತದೆ. ಓಬವ್ವನ ವ್ಯಕ್ತಿತ್ವ. ಓಬವ್ವ ಕೇವಲ ಗೃಹಿಣಿಯಲ್ಲ, ಅವಳು ಸ್ವಾಮಿನಿಷ್ಠೆ, ದೇಶಭಕ್ತಿ, ತ್ಯಾಗಗಳ ತ್ರಿವೇಣಿ ಸಂಗಮ. ಛಲವಾದಿ ಸಮುದಾಯದ ಚೆನ್ನಪ್ಪನ ಮಗಳಾಗಿ ಜನಿಸಿದ ಅವಳು ಬಾಲ್ಯದಿಂದಲೇ ಸಂಕಷ್ಟಗಳನ್ನ ಅನುಭವಿಸಿದ್ಲು. ಆ ಸಂಕಷ್ಟ ಅವಳಲ್ಲಿ ಧೈರ್ಯವನ್ನ ಬೆಳೆಸಿತ್ತು. ರಾಜವೀರ ಮದಕರಿ ನಾಯಕರಲ್ಲಿ ಕಹಳೆ ಮದ್ದ ಹನುಮಪ್ಪ ಸೇವೆ ಸಲ್ಲಿಸುತ್ತಿದ್ದನು. ಅವನ ಪತ್ನಿಯಾಗಿ ಒನಕೆ ಓಬವ್ವ ಕೂಡ ರಾಜ್ಯದ ಭದ್ರತೆಯಲ್ಲಿ ಪರೋಕ್ಷವಾಗಿ ಪಾಲ್ಗೊಂಡಿದ್ಲು. ಅವಳು ಕೇವಲ ಗಂಡನ ಹೆಂಡತಿಯಲ್ಲ, ಕೋಟೆಯ ಕಾವಲುಗಾರ್ತಿ, ನಾಡಿನ ಕಾವಲುಗಾರ್ತಿ. ಮದಕರಿ ನಾಯಕರು ಅವಳ ಸಾಹಸಕ್ಕೆ ಗೌರವವಾಗಿ ಇನ್ನೊಂದು ಸುತ್ತು ಕೋಟೆ ಕಟ್ಟಿಸಿದ್ರು. ಅದರ ಬಾಗಿಲಿಗೆ ಒನಕೆ ಕಿಂಡಿ ಬಾಗಿಲು ಎಂದು ಹೆಸರಿಟ್ರು. ಓಬವ್ವಳ ಪ್ರತಿಮೆಯನ್ನ ಪ್ರತಿಷ್ಠಾಪಿಸಿದರು. ಅಗಸನಕಲ್ಲು ಗ್ರಾಮವನ್ನ ಛಲವಾದಿ ಸಮುದಾಯಕ್ಕೆ ಜಹಗಿರಿಯಾಗಿ ನೀಡಿದ್ರು. ಇದು ಕೇವಲ ಒಂದು ಮಹಿಳೆಯ ಸಾಹಸವನ್ನೇ ಗೌರವಿಸುವುದಲ್ಲ, ನಂಬಿಕೆಯ ಸ್ವಾಮಿನಿಷ್ಠೆಯ ಗೆಲುವನ್ನ ಸ್ಮರಿಸುವುದು. ವೀಕ್ಷಕರೇ, ಒನಕೆ ಓಬವ್ವನ ಕತೆ ಕೇವಲ ಇತಿಹಾಸದ ಘಟನೆ ಅಲ್ಲ, ಅದು ನಮಗೆ ನೀಡುವ ಸಂದೇಶ. ಯಾರು ಬೇಕಾದ್ರೂ ಯಾವ ಸಂದರ್ಭದಲ್ಲಾದ್ರೂ ಧೈರ್ಯ ಮತ್ತು ಸಂಕಲ್ಪ ಇದ್ದರೆ ಅಸಾಧ್ಯವನ್ನ ಸಾಧಿಸಬಹುದು. ಸಾಮಾನ್ಯ ಗೃಹಿಣಿಯಾಗಿದ್ದ ಒನಕೆ ಓಬವ್ವ ದೇಶಭಕ್ತಿಯಿಂದ ದೇವಿಯಾಗಬಹುದು. ಇದು ನಿಜವಾದ ಶಕ್ತಿ. ಇದು ಇಂದಿನ ವಿಶೇಷ ಕಾರ್ಯಕ್ರಮ ಒನಕೆ ಓಬವ್ವನ ಅಮರ ಶೌರ್ಯಗಾಥೆ. ಮತ್ತೊಂದು ಕನ್ನಡತಿಯ ಕಥೆಯೊಂದಿಗೆ ನಾನು ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.